ಅಲ್ಲ ಮಹೇಂದ್ರ, ತಪ್ಪಿನ ಅರಿವಾಗಿದೆ ಕಣೋ, ನಾವು ಹೋಗಿದ್ದ ದಾರಿನೇ ಸರಿ ಇರಲಿಲ್ಲ. ಏಯ್ ನೀನು ಮನೆಯವರೆಲ್ಲ ಟೀ ಚೆನ್ನಾಗಿ ಮಾಡಲ್ಲ, ನಾನೇ ಟೀ ಮಾಡ್ತೀನಿ ಅಂತೇಳಿ ಅವನೇ ಟೀ ಮಾಡಿ ತಂದು ಕೊಡ್ತಾನೆ ಸಾಯೋ ಒಂದು ವಾರದ ಮುಂಚೆ. ಬಟ್ ಭಾರಿ ಕಡಿಮೆ ವಯಸ್ಸಲ್ಲಿ ಕಳ್ಕೊಂತೀವಿ ಮಹೇಂದ್ರನ. ಬಟ್ ಮಹೇಂದ್ರನ ಅವಶ್ಯಕತೆ ಕೊಪ್ಪಕ್ಕೆ ಭಾರಿ ಇತ್ತು. ಇದಂದರೆ ಅವ್ನು ಸಾಯ್ತಿರ್ಲಿಲ್ಲ ಮೋಸ್ಟ್ಲಿ ನನ್ನ ಐಡಿಯಾ. ಅವನಿಗೆ ಮೆಡಿಕಲ್ ಶಾಪಲ್ಲಿ ಅವ್ನು ಭಾರಿ ಕ್ಲೋಸ್ ಫ್ರೆಂಡ್ಶಿಪ್ಪಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ. ಜೈಲಿಗೆ ಹೋಗಿ ಭಾರಿ ಅದ್ಧೂರಿ ಮೆರವಣಿಗೆನಲ್ಲಿ ಜೈಲಿಂದ ಹೊರಗಡೆ ಬರ್ತಾನೆ, ಕೊಪ್ಪಕ್ಕೆ ಬರ್ತಾನೆ. ಹೇಗೆ ಬರ್ತಾರಂದರೆ ಸುಮಾರು 100-150 ವೆಹಿಕಲ್ಗಳು ಅವನ್ನ ಇದರಿಂದ ಇಲ್ಲಿ ಮಂಗಳೂರು ಜೈಲಿಂದ ಕೊಪ್ಪಕ್ಕೆ ಮೆರವಣಿಗೆನಲ್ಲಿ ಭಾರಿ ಕಷ್ಟ ಇತ್ತು ಉದ್ಯೋಗ ತಗೊಳ್ಳೋದು. ಈ ಮಲೆನಾಡು ಭಾಗದಲ್ಲಂತೂ ಪ್ರತಿ ಮನೇಲಿ ಒಬ್ಬೊಬ್ರು ಟೀಚರ್ ಆದರು ಆ ಗೋವಿಂದೇಗೌಡರ ಸಂದರ್ಭದಲ್ಲಿ.
ಮಾನ್ಯ ವೀಕ್ಷಕರೇ, ನಡುಬಗ್ಗಿಸಿದ ಎದೆಯ ಧ್ವನಿ ಅಂತ ಹೇಳಿ ನೀವು ಕೇಳಿರ್ತೀರ. ಹಿಂದೆ ಮಹೇಂದ್ರ ಕುಮಾರ್ ಅಂತ ಎಲ್ಲರೂ ಕೇಳಿರ್ತೀರ. ಒಂದು ಸಮಯದಲ್ಲಿ ಬಜರಂಗ್ ದಳದಲ್ಲಿ ಕೇಳಿರ್ತೀರ. ನಂತರ NRC ಹೋರಾಟದ ಸಮಯದಲ್ಲಿ, CAA ಹೋರಾಟದ ಸಮಯದಲ್ಲೂ ಅವ್ರ ಹೆಸರು ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿರುತ್ತೆ. ತುಂಬಾ ಅಕಾಲಿಕವಾಗಿ ಮರಣ ಹೊಂದುತ್ತಾರೆ, ತುಂಬಾ ಚಿಕ್ಕ ವಯಸ್ಸಲ್ಲಿ. ಅವರ ಪುಸ್ತಕ ಬಿಡುಗಡೆ ಇವತ್ತು. ಸುಮಾರು ಅವರ ಬಾಲ್ಯ ಸ್ನೇಹಿತರು ಕೊಪ್ಪದಲ್ಲಿದ್ದಾರೆ. ಮಹೇಂದ್ರ ಅವರ ವ್ಯಕ್ತಿತ್ವ ಏನು, ಹೇಗಿತ್ತು ಅಂತ ನಾವಿವತ್ತು ಕೇಳ್ತಾ ಹೋಗುವ. ಯಾಕಂತ ಸರ್, ಇವತ್ತು ಮಹೇಂದ್ರ ಕುಮಾರ್ ಅವರ ಪುಸ್ತಕ ಬಿಡುಗಡೆ. ಮಹೇಂದ್ರ ಕುಮಾರ್ ಅಂತ ನೋಡಿದ ಕೂಡ ಬಜರಂಗ ದಳ, ಅವರು ಬಜರಂಗ ದಳದಿಂದ ಆ ಸಮಯದಲ್ಲಿ ಒಂದ್ಸರಿ ಜೈಲಿಗೆ ಹೋಗ್ತಾರೆ, ದತ್ತಪೀಠ ಯಾತ್ರೆ, ಈ ರೀತಿ ಅವ್ರ ಹತ್ರ ಹಿಂದುತ್ವದ ಅತಿ ದೊಡ್ಡ ಹೋರಾಟಗಾರರು ನೀವು ಅವ್ರನ್ನ ಚಿಕ್ಕ ವಯಸ್ಸಿನಿಂದ ಎಲ್ಲಿ ಸರ್ ಅವರು ಆಕ್ಚುಲಿ ಹುಟ್ಟಿದ್ದೆಲ್ಲಿ, ಅವ್ರ ಮನೆಯಲ್ಲಿ?
ಅವ್ರು ಆ್ಯಕ್ಚುಲ್ ಕೊಪ್ಪದಲ್ಲಿ ಮಹೇಂದ್ರ ಕುಮಾರ್ ಅವರು ಮೇಲಿನಪೇಟೆನಲ್ಲಿ ಅವ್ರದ್ದು ಮನೆ ಇದ್ದಿದ್ದು. ವಿದ್ಯಾಭ್ಯಾಸನೂ ಭಾರಿ ಏನು ಮಾಸ್ಟರ್ ಡಿಗ್ರಿ ಅಥವಾ ಡಿಗ್ರಿ ಮಾಡಿದವನಲ್ಲ. ನಾವೆಲ್ಲ ಡಿಗ್ರಿಗೆ ಬರುವಂಥ ಸಂದರ್ಭದಲ್ಲಿ ಅವನು ನಮ್ಗೆ ಭಾರಿ ಆತ್ಮೀಯ ತುಂಬ. ಅವನು ನಮ್ಗೆ ಗೊತ್ತಿರುವ ಹಾಗೆ ಫಸ್ಟು ಕೊಪ್ಪದಲ್ಲಿ ಅವನು ಬಾಂಬೆಲೆಲ್ಲ ಇದ್ದ. ಅಲ್ಲಿಂದ ಬಂದವನು ಇಲ್ಲಿ ಕೋಳಿ ರೊಟ್ಟಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ದ. ಸ್ಟಾರ್ಟ್ ಮಾಡಿದವನು ಇಲ್ಲಿ ಸಂಪೂರ್ಣವಾಗಿ ಎಲ್ಲ ಅಂಗಡಿಗಳಿಗೆ ಮತ್ತು ಇದಕ್ಕೆ ಸಪ್ಲೈ ಮಾಡ್ತಿದ್ದ. ಹೊರಗಡೆ ಎಲ್ಲ ಮಾರುತಿ ವ್ಯಾನ್ನಲ್ಲಿ ತಗೊಂಡು ವ್ಯಾಪಾರ ಮಾಡ್ತಾಯಿದ್ದ. ಆ ನಂತರದಲ್ಲಿ ಅವ್ನು ಗೋವಿಂದೇಗೌಡರ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದ. ಗೋವಿಂದೇಗೌಡರು ಮಂತ್ರಿ ಆದಾಗ, ಗೋವಿಂದೇಗೌಡರ MLA ಇರುವಾಗ ಜನತಾದಳದಲ್ಲೇ ಕೆಲಸ ಮಾಡ್ತಾಯಿದ್ದ ಮಹೇಂದ್ರ. ನಂತರದಲ್ಲಿ ಏನಾಯಿತು ಅಂತ ಹೇಳಿದರೆ, ಈ ಬಜರಂಗ ದಳ ಹುಟ್ಟಲಿಕ್ಕೆ ಮುಖ್ಯ ಕಾರಣ ಏನಂದರೆ ಗೋವಿಂದೇಗೌಡರ ರಾಜಕೀಯ ನಿವೃತ್ತಿ. ನಮ್ಮನ್ನೆಲ್ಲ ನಾವೆಲ್ಲ ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ದಾರಿಗಳು ನೀವು ನೋಡ್ಕೊಳ್ಳಿ ಅಂತೇಳಿ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಅನಿವಾರ್ಯವಾಗಿ ಬಜರಂಗ ದಳವನ್ನು ಕಟ್ಟಬೇಕಾಗಿದ್ದ ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲಿ ನಾನು, ಸುಧೀರ್ ಕುಮಾರ್ ಮುರಳ್ಳಿ ಮತ್ತು ಮಹೇಂದ್ರ ಕುಮಾರು, ಶ್ರೀನಿವಾಸ್ ಶೆಟ್ಟಿ, ಸುರೇಶ್ ಅಂತೇಳಿ ನಾವೊಂದು 7-8 ಜನಕ್ಕೆ ಸುನೀಲ್ ಕುಮಾರ್ ಬಂದು ಭಾಷಣ ಮಾಡೋರು. ಚಿಕ್ಕಮಂಗ್ಳೂರಿನಲ್ಲೇ ಮನೆ ಇತ್ತು ಸುನೀಲ್ ಕುಮಾರ್ದು. ಸುನೀಲ್ ಕುಮಾರ್ ಬಂದು ನಮ್ಗೆ ಭಾಷಣ ಮಾಡೋರು. ಮಹೇಂದ್ರ ಕುಮಾರ್ ಆ ಟೈಮಲ್ಲಿ ತಾಲೂಕು ಸಂಚಾಲಕ ಆಗ್ತಾನೆ, ನಾನು ಹರಿಹರಪುರ ಹೋಬಳಿ ಸಂಚಾಲಕ ಆಗ್ತೀನಿ. ನಾವೆಲ್ಲ ಒಟ್ಟಾಗಿ ಬಜರಂಗ ದಳವನ್ನು ಭಾರಿ ಸಣ್ಣ ಮಟ್ಟದಿಂದ ಕಟ್ಟಿ ಅದು ಭಾರಿ ದೊಡ್ಡ ಬೃಹದಾಕಾರವಾಗಿ ಮಾಡ್ತಿತ್ತು.
ಒಂದು ನಿಮಿಷ, ಆ ಸಮಯದಲ್ಲಿ ಬಜರಂಗ ದಳದಲ್ಲಿ ಎಷ್ಟು ಜನ ಸೇರ್ತಿದ್ರು ನೀವು ಪ್ರಥಮ ಸ್ಟಾರ್ಟಿಂಗ್ ಅಲ್ಲಿ?
ಪ್ರಥಮ ಸ್ಟಾರ್ಟಿಂಗಲ್ಲಿ ಒಂದು ಊರಲ್ಲಿ ಹೋದರೆ 5 ಜನ ಒಟ್ಟು ಮಾಡೋದು ಕಷ್ಟ ಇತ್ತು. ಒಂದೊಂದು ಈ ನಮ್ಮ ಹರಿಹರಪುರ ಹೋಬಳಿ ಅಂತ ಹೇಳಿದ್ರೆ ನನ್ನ ಬಂಡಿಗಡಿ ಅಂತ, ಬಂಡಿಗಡಿಲಿ ನಾನೊಬ್ಬನೇ. ಬಂಡಿಗಡಿಲಿ ಬಜರಂಗ ದಳ ಕಟ್ಟಿ ನಾವು ಆ ಊರಿಗೆ ಹೋದಾಗ ಇತ್ತು ಅಂದರೆ ನಮ್ಮೂರಲ್ಲೆಲ್ಲ ನೆಮ್ಮದಿಲಿದ್ದು ಈ ಸುರೇಶ ಒಂದು ಬಜರಂಗ ದಳ ಕಟ್ಟಿ ಬಂಡಿಗಡಿಗೂ ಈ ಬಜರಂಗ ದಳ ಬರೋಂಗೆ ಮಾಡ್ದ ಅಂತ ಆ ಥರದ ಪರಿಸ್ಥಿತಿ ಕ್ರಿಯೇಟ್ ಆಯಿತು. ಎಲ್ಲ ಧರ್ಮದವರು ಮಾತಾಡ್ತಿದ್ರು, ಯಾರಿಗೂ ಅದರ ಅವಶ್ಯಕತೆ ಇರಲಿಲ್ಲ. ಬಟ್ ಏನಾಯಿತು, ಅನಿವಾರ್ಯವಾಗಿ ಅದು ರಾಜಕೀಯಕ್ಕೆ ತಿರುವು ಪಡೆದ ಸಂದರ್ಭದಲ್ಲಿ ಗೋವಿಂದೇಗೌಡರ ರಾಜಕೀಯ ನಿವೃತ್ತಿ, ಹೊಸ ಈ BJPಯ ಸಂಘಟನೆ, ಇಂಥ ಸಂದರ್ಭದಲ್ಲಿ ಏನಾಯಿತು, ಒಂದು 4-5 ವರ್ಷಗಳ ಕಾಲ ಭಾರಿ ಬಲಿಷ್ಠವಾಗಿ ದತ್ತ ಜಯಂತಿ, ದತ್ತಮಾಲೆ ಎಲ್ಲ ಅಂತೇಳಿ ಕಟ್ಟಿ ನಾವೆಲ್ಲ ಒಂದೊಂದು ಬಸ್ ಮಾಡಿ ಆ ಬಸ್ಸಲ್ಲಿ ಜನ ಕರ್ಕೊಂಡು ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ವು.
ದತ್ತಪೀಠದ ಬಗ್ಗೆ ಮೊದಲು ಹೋರಾಟ ಇತ್ತ ಅಥವಾ ಇವರಿಂದನೇ ಶುರು ಆಯ್ತು?
ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ದು.
ಎಲ್ಲಿಂದ?
ಈ ಕೊಪ್ಪದಿಂದನೇ ಸ್ಟಾರ್ಟ್ ಆಗಿದ್ದು, ಮಹೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ.
ಕೊಪ್ಪದಿಂದ.
ಅವನೇನಾಯಿತು, ಅದು ಭಾರಿ ಬಲಿಷ್ಠ ಆಗಿದ್ದೇನಾಗಿದ್ದು, ಅವನು ಜಿಲ್ಲಾ ಸಂಚಾಲಕ ಆದ. ಜಿಲ್ಲಾ ಸಂಚಾಲಕ ಆದಮೇಲೆ ತುಂಬ ಭಾರಿ, ಬಟ್ ಏನಂದರೆ ಅವನದು ಒಂದೇ ಒಂದು ಗುಣ ಏನಂದರೆ, ಅವನು ಇರೋ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ. ಎಂಥದೇ ಪರಿಸ್ಥಿತಿ ಬಂದರೂ ಎದೆ ಕೊಟ್ಟು ನಿಲ್ತಿದ್ದ. ಅದು ಅವನ ಒಂದು ಭಾರಿ ದೊಡ್ಡ ಗುಣ. ಮತ್ತು ಆತ್ಮೀಯತೆ ಅವನ ಹತ್ರ ಕಲಿಬೇಕು. ಯಾರೇ ಒಬ್ಬ ವ್ಯಕ್ತಿ ಹೇಗೆ ಜೀವನ ಒಬ್ಬನ ವಿಶ್ವಾಸ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಅವನ ಹತ್ರನೇ ಅಂಥ ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ಅವನು. ಈ ನಾವೆಲ್ಲ ಅವನ ಒಂದು ಪ್ರೇರಣೆ ಮೇಲೆ, ಅವನ ಒಂದು ಇದ್ರ ಮೇಲೇ ನಾವು ಹೋಗಿದ್ದು. ಅದೆಲ್ಲ ಆಗಿದ್ದು.
ಅವರ ಕುಟುಂಬ ಏನು ಬಲಿಷ್ಠವಾಗಿತ್ತ, ಹೇಗಿತ್ತು, ಅಥವಾ ರೈತಾಪಿ ಕುಟುಂಬನ?
ಭಾರೀ ಆಸ್ತಿವಂತರಲ್ಲ, ಸ್ವಲ್ಪ ಆಸ್ತಿ ಇತ್ತು. ಅದರಲ್ಲಿ ಮೋಸ್ಟ್ಲಿ ನನ್ಗನ್ಸೋ ಪ್ರಕಾರ ಅವನು ಯಾವ ಆಸ್ತಿನೂ ಅವನು ತಗೊಳ್ಳಿಲ್ಲ. ಅವನು ಒಂದು ಮನೆ ಮೇಲಿನ ಪೇಟೆಯಲ್ಲಿ ಇತ್ತು ಬಿಟ್ಟರೆ ಅವನಿಗೆ ಯಾವುದೇ ಪಿತ್ರಾರ್ಜಿತ ಆಸ್ತಿ ಅಂತ ಇದೆಯಲ್ಲ, ಆ ಥರದ ಆಸ್ತಿ ಏನೋ ತಂದೆನೂ ತುಂಬ ಕಷ್ಟದಲ್ಲೇ ಇದು ಮಾಡಿದವರು. ಬಟ್ ಅವನು ಆರ್ಥಿಕವಾಗಿ ಏನೋ ಅವ್ನು ಭಾರಿ ಬಲಿಷ್ಠನೂ ಆಗಿರಲಿಲ್ಲ. ಬಟ್ ಲಾಸ್ಟ್ ಏನೋ ಸ್ವಲ್ಪ ರಿಯಲ್ ಎಸ್ಟೇಟು ಯಾವುದೋ ಬೇರೆ ಫೀಲ್ಡಲ್ಲಿ ಬೆಂಗ್ತಾನೆ, ಏನೋ ಸ್ವಲ್ಪ ಓದಿದವನೇ ಬಾಂಬೆ ಹೋಗ್ತಾನೆ. ಅವನು ಏನೋ ಇಲ್ಲಿ ಎಜುಕೇಷನ್ ಮುಗಿಸಿ ಏನೋ ಕಡಿಮೆ ಓದ್ತಾನೆ, SLCನೋ ಏನೋ ಓದಿದವನು. ಇಮಿಡಿಯೇಟ್ ಅವನು ಬದುಕಿಗೋಸ್ಕರ ಬಾಂಬೆ ಹೋಗ್ತಾನೆ, ಕೆಲ್ಸಕ್ಕೆ ಹೋಗ್ತಾನೆ.
ಕೆಲ್ಸಕ್ಕೆ
ಅಲ್ಲೊಂದು ಸ್ವಲ್ಪ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡ್ತಾನೆ. ಕೆಲಸ ಮಾಡಿದ ನಂತರ ಅವನು ಕೊಪ್ಪಕ್ಕೆ ಬರ್ತಾನೆ. ಬಂದವನೇ ಕೊಪ್ಪಕ್ಕೆ ಅಲ್ಲಿ ಸ್ವಲ್ಪ ದುಡ್ಡೇನೋ ಸ್ವಲ್ಪ ಮಾಡ್ಕೊಂಡು ಬಂದು ಆ ದುಡ್ಡಲ್ಲಿ ಕೋಳಿ ರೊಟ್ಟಿ ಫ್ಯಾಕ್ಟ್ರಿನ ಮನೆಯಲ್ಲೇ ಮಾಡ್ತಾನೆ. ಫ್ಯಾಕ್ಟ್ರಿ ಮನೆ ಬ್ಯಾಕ್ ಸೈಡಲ್ಲೇ ಮಾಡಿ ಅಲ್ಲಿ ಅದರಲ್ಲೇ ಅವನ ಖರ್ಚಿಗೆ ಆ ಕೋಳಿ ರೊಟ್ಟಿ ಇದನ್ನು ಮಾಡ್ತಾ ಇದ್ದ, ಸಪ್ಲೈ ಮಾಡ್ತಿದ್ದ ಎಲ್ಲ ಅಂಗಡಿಗಳಿಗೆ.
ರೊಟ್ಟಿ ಸಪ್ಲೈ ಮಾಡ್ತಾ ಇದ್ರು.
ಮತ್ತು ಹೊರಗಡೆ ಎಲ್ಲ ಸ್ವಲ್ಪ ಒಂದು ಮಾರುತಿ ವ್ಯಾನ್ ಇಟ್ಕೊಂಡು ಅದರಲ್ಲಿ ಸಪ್ಲೈ ಕೊಡ್ತಾ ಇದ್ರು. ಅಲ್ಲ, ಅದಾದ ತಕ್ಷಣ ಏನಾಗುತ್ತೆ, ಅವನು ಇಲ್ಲಿ ಕೋಳಿ ರೊಟ್ಟಿ ಎಲ್ಲ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗೋವಿಂದೇಗೌಡರ ಜೊತೆಗೆ ರಾಜಕಾರಣದ ಇದಕ್ಕೆ ಹೋಗ್ತಾನೆ. ಶೃಂಗೇರಿ ಮಾಜಿ ಮಂತ್ರಿಗಳಾಗಿದ್ರಲ್ಲ, ಎಜುಕೇಷನ್ ಮಿನಿಸ್ಟರ್ ಆಗಿದ್ರು ಗೋವಿಂದೇಗೌಡರು, ಅವರೊಟ್ಟಿಗೆ ಅವರೊಟ್ಟಿಗೆ ಕೆಲಸ ಮಾಡಿದ್ದಾನೆ.
ಅದ್ಭುತವಾದ ಇವತ್ತು ಎಷ್ಟೇ ಟೀಚರ್ಸ್ ಇವತ್ತು ಡೈರೆಕ್ಟ್ ಆಗಿ ಸೆಲೆಕ್ಷನ್ ಆಗಿದ್ರು ಲಕ್ಷಾಂತರ ಜನ,
1 ರೂಪಾಯಿ ದುಡ್ಡಿಲ್ಲದೆ.
ಅದು ಕಾರಣನೇ ಗೋವಿಂದೇಗೌಡರು.
ಆ ಗೋವಿಂದೇಗೌಡರು 1 ರೂಪಾಯಿ ದುಡ್ಡು ತಗೊಳ್ದೆ ಲಕ್ಷಾಂತರ ಜನರಿಗೆ ಕೆಲಸ ಕೊಟ್ಟಿದ್ರು.
ಟೀಚರ್ ಪೋಸ್ಟ್ ಆದ್ರೆ TCH ಮುಗಿಸಿದವನಿಗೆ ಮನೆಯಲ್ಲೇ ಜಾಬ್ ಬರೋದು
ಟೀಚರ್ ಪೋಸ್ಟ್ಗಳಿಗೆ, TC ಮನೇಲೆ ಜಾಬು, 1 ರೂಪಾಯಿ ದುಡ್ಡಿಲ್ಲದೆ. ಅವಾಗೆಲ್ಲ ಭಾರಿ ಕಷ್ಟ ಇತ್ತು ಉದ್ಯೋಗ ತಗೊಳ್ಳೋದು. ಈ ಮಲೆನಾಡು ಭಾಗದಲ್ಲಂತೂ ಪ್ರತಿ ಮನೇಲಿ ಒಬ್ಬೊಬ್ರು ಟೀಚರ್ ಆದ್ರು ಆ ಗೋವಿಂದೇಗೌಡರ ಸಂದರ್ಭದಲ್ಲಿ.
ಸರ್. ಅವರೊಟ್ಟಿಗೆ ಮಹೇಂದ್ರ ಕುಮಾರ್ ಇದ್ರು.
ಮಹೇಂದ್ರ ಕುಮಾರ್ ಕೆಲಸ ಮಾಡಿದ್ದ, ಅವರೊಟ್ಟಿಗೆ ಮಾಡಿದ್ದು ಕೆಲಸನ ಫಸ್ಟು ಅವರ ಗರಡಿನಲ್ಲಿ ಸಿದ್ಧಾಂತದಲ್ಲಿ ಬೆಳೆದು ಅದು ಗೋವಿಂದೇಗೌಡರ ರಾಜಕೀಯ ನಿವೃತ್ತಿ.
ಓ ಹಾ,
ಗೋವಿಂದೇಗೌಡರು ನಮಗೆ ಸತ್ಯ, ಧರ್ಮ, ಪ್ರಾಮಾಣಿಕತೆ ಮೂರೇ, ಅದನ್ನು ಬಿಟ್ಟು ನಡಿಬೇಡಿ ಅಂತ. ನಾವೆಲ್ಲ ಆವತ್ತಿನಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ರಾಜೇಂದ್ರ, ಮಡಬೂರು ರಾಜೇಂದ್ರ ಅಂತೇಳಿ ಅವರು ಸದ್ದಿ, ಅವ್ರ ಬಗ್ಗೆ ಯಾರು ಮಾತಾಡೋಲ್ಲ, ಅವರು ಜ್ಞಾನ ಭಂಡಾರ. ಅವರು ರಾತ್ರಿ ಎಷ್ಟೊತ್ತಿಗೆ ಮನೆಗೆ ಹೋದ್ರು ಒಂದು ಪುಸ್ತಕ ಓದಿನೇ ಮಲಗೋದು, ಆ ಥರದ ವ್ಯಕ್ತಿತ್ವ ಇರೋ ರಾಜೇಂದ್ರ ಅವರು. ಅವ್ರ ಜೊತೆಲೆಲ್ಲ ನಾವು ಬೆಳೆದಿದ್ದು. ನಂತರದಲ್ಲಿ ಏನಾಯಿತು,
ಮಹೇಂದ್ರ ಕುಮಾರ್ಗೆ ಗೋವಿಂದೇಗೌಡರು ಹೇಳಿದ್ರು.
ದಾರಿಗಳನ್ನ ನೀವು ನೋಡ್ಕೊಳ್ಳಿ, ನಾನು ರಾಜಕೀಯ ನಿವೃತ್ತಿ ಆಗ್ತಿದ್ದೀನಿ ಅಂತ.
ಯಾರಿಗೆ? ಮಹೇಂದ್ರ ಕುಮಾರ್ಗೆ.
ಎಲ್ಲರಿಗೂ, ಇಡೀ ಅವರ ಕಾರ್ಯಕರ್ತರಿಗೆ ಯಾರಿಗೂ ಕೂಡ ನೀವೇನು ಬೇಕು ನಿಮ್ಮ ದಾರಿಗಳು ನೀವು ನೋಡ್ಕೊಳ್ಳಿ ಅಂತ. ಅದು ಈ ಬಜರಂಗ ದಳಕ್ಕೆ ನಾವೆಲ್ಲ ಹೋಗ್ಲಿಕ್ಕೆ ಕಾರಣ ಆಗಿರೋದು. ನಂತರದಲ್ಲಿ ಏನಾಯಿತು, ಬಜರಂಗ ದಳ ಒಂದು ಈ ನಮ್ಮ ಹಿಂದೂ ಪರ ಹೋರಾಟ, ಹಿಂದೂ ಸಂಘಟನೆ ಅಂತೇಳಿ ಇದ್ದಿದ್ರೆ ಏನಾಗ್ತಿರ್ಲಿಲ್ಲ. ಇದೊಂದು ಪಕ್ಷಕ್ಕೆ ಮರ್ಜಾಯ್ತು. ಆ ಪಕ್ಷಕ್ಕೆ ಮರ್ಜಾದ ಸಂದರ್ಭದಲ್ಲಿ
ಸೊ ನಿಮ್ಮ ಪ್ರಕಾರ ನೀವು ಹಿಂದೂ ಸಂಘಟನೆಯಲ್ಲಿ ಇದ್ರೆ ಅದು ನೀವು ಇದ್ದು ಬಿಡ್ತಿದ್ರ?
ಇರ್ತಿದ್ವು, ಅದೊಂದು ಹಿಂದೂ ಸಂಘಟನೆ ಅಂತ ಇರ್ತಿದ್ರು. ನಮ್ಮ ಧರ್ಮ, ನಮ್ಮ ಧರ್ಮಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು, ಕಾಪಾಡಬೇಕು, ಆ ಪರಿಸ್ಥಿತಿ ಇಟ್ಕೊಂಡಿರ್ತಿದ್ವು. ಅಂದರೆ ಇನ್ನೊಂದು ಧರ್ಮಕ್ಕೆ ಯಾವುದೇ ಕಾರಣಕ್ಕೂ ನಾವು ಚ್ಯುತಿ ಬರಂಗೆ ನಡ್ಕೊಳ್ಳೋದಲ್ಲ, ನಮ್ಮ ಧರ್ಮಕ್ಕೋಸ್ಕರ ನಾವು ಹೋರಾಟ ಮಾಡ್ಕೊಂಡಿರೋಣ ಅಂತ. ಬಟ್ ಏನಾಯಿತು ಆ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಇವರನ್ನ ಅದಕ್ಕೆ ಕಾರಣಗಳು ಇದ್ದಾವೆ. ಇವ್ರು ಸಂಘಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಬಜರಂಗ ದಳ ಸಂಘಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನವ್ರು ದುಡ್ಡು ಕೊಡ್ತಿರ್ಲಿಲ್ಲ, ಜನತಾದಳದವ್ರು ದುಡ್ಡು ಕೊಡ್ತಿರ್ಲಿಲ್ಲ. ಇವರು ಸಂಘಟನೆಗೆ ದುಡ್ಡು ಕೊಡ್ತಾ ಇರೋದು, ಪುಷ್ ಮಾಡ್ತಾ ಇದ್ದಿದ್ದು BJPನೇ. ಹಾಗಾಗಿ ಆ ಕಡೆ ವಾಲ್ಬೇಕಾದಂಥ ಪರಿಸ್ಥಿತಿ ಅನಿವಾರ್ಯವಾಗಿ ಮಹೇಂದ್ರ ಕುಮಾರ್ ಅವ್ರಿಗೆ ಬಂತು. ನಮಗೆಲ್ಲ ಏನಿತ್ತು ಅಂದರೆ, ಒಂದು ಪಕ್ಷಕ್ಕೆ ಯಾವುದೇ ಈ ಸಂಘಟನೆ ತಗೊಂಡೋಗಿ ಇದು ಮಾಡೋದು ಬೇಡ, ಇದೊಂದು ಹೊರಗಡೆ ಒಂದು ಸಂಘಟನೆಯಾಗಿ ಉಳಿಲಿ ಅನ್ನೋ ಮನೋಭಾವನೆ ಇತ್ತು. ಇವ್ರು ಯಾವಾಗ ನಾವು BJPಗೆ ಸಪೋರ್ಟ್ ಅಂತ ಹೇಳಿದ್ರು, ನಾವೆಲ್ಲ ಹೊರಗಡೆ ಬಂದು. ಅದರಲ್ಲಿ ಒಂದೆರಡು ಟರ್ಮ್ ಆದಮೇಲೆ ಆಟೋಮೆಟಿಕ್ ಸುಧೀರ್ ಕುಮಾರ್ ಮುರಳ್ಳಿ ಮತ್ತು ಮಹೇಂದ್ರ ಕುಮಾರು ಇವರೆಲ್ಲ ಹೊರಗಡೆ ಬಂದರು. ಜೈಲಿಗೆ ಹೋಗ್ತಾರೆ. ಜೈಲಿಗೆ ಹೋದ ನಂತರ ಜೈಲಿಗೆ ಹೋಗಿ ಭಾರಿ ಅದ್ದೂರಿ ಮೆರವಣಿಗೆನಲ್ಲಿ ಜೈಲಿಂದ ಹೊರಗಡೆ ಬರ್ತಾನೆ, ಕೊಪ್ಪಕ್ಕೆ ಬರ್ತಾನೆ.
ಜೈಲಿಗೆ ಹೋದ ನಂತರ ಬದಲಾವಣೆ.
ಹೇಗೆ ಬರ್ತಾರಂದ್ರೆ ಸುಮಾರು 100-150 ವೆಹಿಕಲ್ಗಳು ಅವನ್ನ ಇದರಿಂದ ಇಲ್ಲಿ ಮಂಗಳೂರು ಜೈಲಿಂದ ಕೊಪ್ಪಕ್ಕೆ ಮೆರವಣಿಗೆನಲ್ಲಿ ಆ ಬಂದಂಥ ಸಂದರ್ಭದಲ್ಲಿ ನಾವು ಕೂಡ ಒಂದು ಹಾರ ಹಾಕಿದ್ವಿ ಮಹೇಂದ್ರ ಇಲ್ಲಿ ಕೊಪ್ಪದಲ್ಲಿ. ಅಷ್ಟು ಅದ್ದೂರಿಯಾಗಿ ಬರ್ತಾನೆ ಅವನು ಬರುವಾಗಲೂ. ಅವನು ಅದೇ ಹೇಳಿದ್ನಲ್ಲ, ವರ್ಣರಂಜಿತ ವಿಶೇಷವಾದಂಥ ವ್ಯಕ್ತಿತ್ವ ಇರ್ತಕ್ಕಂಥ ಮಹೇಂದ್ರ ಕುಮಾರ್.
ವ್ಯಕ್ತಿತ್ವ ವ್ಯಕ್ತಿ.
ಅವ್ರ ಬಗ್ಗೆ ಆವಾಗಲೂ ನಮ್ಮ ಎದುರುಗಡೆ ನಮ್ಮ ಕಣ್ಮುಂದೆನೇ ಬರ್ತಾನೆ. ಮಹೇಂದ್ರ ಅಂತ ಹೇಳಿದ ತಕ್ಷಣ ಅಯ್ಯೋ ಈ ಥರ ಈ ಥರ ಅವನು ಹೀಗಿದ್ದ ಅಂತ. ಅವನು ಲಾಸ್ಟ್ ಬೆಂಗಳೂರು ಹೋಗ್ತಾನೆ. ಬೆಂಗಳೂರು ಹೋದ ಸಂದರ್ಭದಲ್ಲಿ ನಾನು ಒಂದಿನ ಸಾಯುವ ಒಂದು ವಾರದ ಹಿಂದೆ ಮಹೇಂದ್ರ ಎಲ್ಲಿದೆಯಾ ಅಂದ್ರೆ ನಾನು, ಏಯ್ ಬಾ, ನಾನು ಯಾಕೆ ವಿದ್ಯಾರಣ್ಯಪುರದ ಹತ್ರ ಅವನ ಡಾಲರ್ಸ್ ಕಾಲೋನಿಲಿ ಇರ್ತಾನೆ. ನಾನು ವಿದ್ಯಾರಣ್ಯಪುರ ಹೋದವನು ಬರುವಾಗ ಅವನಿಗೆ ಫೋನ್ ಮಾಡ್ತೀನಿ, ಏ ಬಾಬಾ ಮನೇಲಿದ್ದೀನಿ ಬಾ ಅಂತಾನೆ. ಅವನು ಬೆಂಗಳೂರಿನಲ್ಲಿ ಮನೆಗೆ ಹೋಗ್ತೀವಿ. ಏಯ್ ನೀನು ಮನೆಯವರೆಲ್ಲ ಟೀ ಚೆನ್ನಾಗಿ ಮಾಡಲ್ಲ, ನಾನೇ ಟೀ ಮಾಡ್ತೀನಿ ಅಂತೇಳಿ ಅವನೇ ಟೀ ಮಾಡಿ ತಂದು ಕೊಡ್ತಾನೆ. ಸಾಯೋ ಒಂದು ವಾರದ ಮುಂಚೆ ಅವನ ಮನೆಯಲ್ಲಿ. ಅಂದರೆ ಆ ಥರದ ವ್ಯಕ್ತಿತ್ವ ಅವನಿಗೆ. ಎಷ್ಟೇ ಅಲ್ಲಿ ಚೆನ್ನಾಗಾಗಿದ್ದ, ಸ್ವಲ್ಪ ರಿಯಲ್ ಎಸ್ಟೇಟ್ ಎಲ್ಲ ಮಾಡಿ ಸ್ವಲ್ಪ ಫೈನಾನ್ಷಿಯಲ್ಲು ಚೆನ್ನಾಗಿದ್ದ ಅವಾಗ. ಆದರೂ ಕೂಡ ಅಹಂಕಾರ, ಅಹಮ್ಮು ಇವೇ ಇರಲಿಲ್ಲ ಅವನಿಗೆ.
ನಿಮಗೆ ಮಹೇಂದ್ರ ಕುಮಾರ್ ಅಂದ್ಕೂಡಲೇ ಆ ನಂತರ ಸಾಮೂಹಿಕದಲ್ಲಿ ಮದುವೆ ಆಗುತ್ತೆ.
ಹಾಂ,
ಮದುವೆ ಆದ ನಂತರ ಎಷ್ಟು ಮಕ್ಕಳು ಸರ್ ಅವ್ರಿಗೆ?
ಅವನಿಗೆ 2 ಜನ ಮಕ್ಕಳು.
ಹೌದಾ?
2 ಮಕ್ಕಳು. ಅವರು ಇಲ್ಲೇ, ಅವ್ರ ಹೆಂಡತಿ ಮತ್ತು ಮಕ್ಕಳು ಇಲ್ಲೇ ಇದ್ದಾರೆ, ಇಲ್ಲೇ ಇದೆ. ಮಹೇಂದ್ರನ ಮನೆ ಹಿಂದೆ ಇತ್ತು, ಅದೇ ಮನೆಯಲ್ಲಿ ಅದೇನಾಯಿತು, ಮಹೇಂದ್ರನಿಗೆ ಮೋಸ್ಟ್ಲಿ ಆ ಮನೆ ಕೊಟ್ಟರು. ಆಸ್ತಿ ಇದ್ದಿದ್ರಲ್ಲಿ ಸ್ವಲ್ಪ ಬೇರೆ ಅವ್ರ ಅಣ್ಣವ್ರು ಯಾರೋ ಇಟ್ಕೊಂಡು ಇವನಿಗೆ ಈ ಮನೆ ಕೊಟ್ಟರು. ಇವನಿಗೆ ಮನೆಯಲ್ಲಿ ಸುಮಾರು ಗೊತ್ತಿರುವ ಹಾಗೆ ಅವನು ಭಾರಿ ವರ್ಷಗಳಿಂದ ಆ ಮನೆಯಲ್ಲೇ ಇದ್ದ. ಅಲ್ಲಿ ಪಕ್ಕದಲ್ಲಿ ಸ್ವಲ್ಪ ಜಾಗ ಇತ್ತು, ಆ ಪಕ್ಕದಲ್ಲಿ ಈಗ ಒಂದು ಮನೆ ಕಟ್ಟಿ ಕೆಳಗಡೆ ಎಲ್ಲ ಬಾಡಿಗೆ ಕೊಟ್ಕೊಂಡು ಒಂದು ಗ್ಯಾರೇಜಿಗೆಲ್ಲ ಬಾಡಿಗೆ ಕೊಟ್ಟಿದ್ದಾರೆ.
ಹಾ.
ಮಕ್ಕಳು ಎಲ್ಲ ಅಲ್ಲೇ.
ಆ ನಂತರ ನಿಮ್ಗೆ ಯಾಕೆ ಏನಾಗಿತ್ತಂತೆ, ಕಾರಣ ಏನು ಸಾಯೋದಕ್ಕೆ? ಸುಮಾರು ಜನ ನಿಗೂಢತೆ ಇದೆ ಹಾಗೆ ಹೀಗೆ ಅಂತಾರೆ, ಏನ್?
ಅವನಿಗೆ ಇಲ್ಲ, ಕೊರೋನಾನೇ ಸ್ವಲ್ಪ ಕೊರೋನಾದ ಎಫೆಕ್ಟ್ ಇದೆಯಲ್ಲ, ಅದೇ ಅವನ ಸಾವಿಗೆ ಕಾರಣ ಆಗಿರೋದು ಇದು. ಬಟ್ ಏನಾಗಿದ್ದಂದ್ರೆ ಅವ್ನು ಸಾಯ್ತಿರ್ಲಿಲ್ಲ ಮೋಸ್ಟ್ಲಿ ನನ್ನ ಐಡಿಯಾ. ಅವನಿಗೆ ಮೆಡಿಕಲ್ ಶಾಪಲ್ಲಿ ಅವ್ನು ಭಾರಿ ಕ್ಲೋಸ್ ಫ್ರೆಂಡ್ಸ್, ಅವರಿಂದ ಸಜೆಷನ್ ತೊಗೊಂತಾನೆ ಫೋನ್ ಮಾಡಿ ರಾತ್ರಿ. ಮೋಸ್ಟ್ಲಿ ಎಲ್ಲ ಗ್ಯಾಸ್ಟ್ರಿಕ್ ಅಂತೇಳಿ ಗ್ಯಾಸ್ಟ್ರಿಕ್ಕಿಗೆ ಟ್ರೀಟ್ಮೆಂಟ್ ಮಾಡ್ಕೊತಾನೆ. ಬಟ್ ಹಾರ್ಟ್ ಬ್ಲಾಕ್ ಆಗಿತ್ತು, ಹಾಗಾಗಿ
ಹಾ ಹಾ, ಅಂದ್ರೆ ಅಲ್ಲ ಅಲ್ಲ ಅಲ್ಲ, ಅಂದ್ರೆ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಇದು
ಹಾರ್ಟ್ ಪ್ರಾಬ್ಲಮ್ ಇದ್ದಿದ್ದು ಗೊತ್ತಿಲ್ಲ, ಗ್ಯಾಸ್ಟ್ರಿಕ್ ಅಂತೇಳಿ ಅದಕ್ಕೆ ಟ್ಯಾಬ್ಲೆಟ್ಸ್ ತೊಗೊತಾರೆ.
ಗೊತ್ತಿಲ್ಲ. ಓಹ್.
ತೊಗೊಂಡು ಮತ್ತು ಸಿವಿಯರ್ ಆದ ತಕ್ಷಣ ಇಮಿಡಿಯೇಟು ರಾಮಯ್ಯ ಹಾಸ್ಪಿಟ್ಲಿಗೆ ಹೋಗ್ತಾನೆ. ಬಟ್ ಭಾರಿ ಕಡಿಮೆ ವಯಸ್ಸಲ್ಲಿ ಕಳ್ಕೊಂತೀವಿ ಮಹೇಂದ್ರನ. ಬಟ್ ಮಹೇಂದ್ರನ ಅವಶ್ಯಕತೆ ಕೊಪ್ಪಕ್ಕೆ ಭಾರಿ ಇತ್ತು.
ಆ ನಂತರ ದಿನಗಳಲ್ಲಿ ನೀವು ನೋಡಿದಾಗ ಅವ್ರ ಹೋರಾಟ ಏನ್ ಅನಿಸ್ತೆ ನಿಮ್ಗೆ? ಏನ್ ಅನಿಸ್ತೆ, ಏನ್ ಭಿನ್ನತೆ ಅನಿಸ್ತು
ಅದು ಮತ್ತೆ ನೆಕ್ಸ್ಟ್ ಏನು ಮಾಡ್ತಾನೆ ಅವನು, ಫುಲ್ ಉಲ್ಟಾಗ್ತಾನೆ, ಸಂಪೂರ್ಣವಾಗಿ ಅವನು ಬದಲಾವಣೆ ಆಗ್ತಾನೆ.
ಸರ್ ಅವ್ರು?
ಹೌದು, ಕೋಮುವಾದಕ್ಕೆ ಎಷ್ಟು ವಿರುದ್ಧವಾಗಿ ನಿಲ್ಲಬೇಕು ಅಷ್ಟು ವಿರುದ್ಧ ಆಗ್ತಾನೆ. ಈ ಗೊಬ್ಬರ ಮತ್ತು ನೀರು ಎಲ್ಲದನ್ನು ಹಾಕಿ ಕೋಮುವಾದನ ಬೆಳೆಸಿದ್ದೇ ಮಹೇಂದ್ರ. ನಂತರದಲ್ಲಿ ಅದನ್ನು ಅದರ ತದ್ವಿರುದ್ಧವಾಗಿ ಈ NRC ಮತ್ತು ಇದರಲ್ಲೆಲ್ಲ ಭಾರಿ ಹೋರಾಟಗಳು ಮಾಡ್ತಾನೆ. ರಾಜ್ಯಾದ್ಯಂತ ಓಡಾಟ ಮಾಡಿ ಅಲ್ಲಿ ಸಭೆಗಳು ಮಾಡ್ತಾನೆ, ಮಾತಾಡ್ತಾನೆ.
ಆಗ ನೀವು ಕೇಳಲಿಲ್ಲ ಒಬ್ಬ ಸ್ನೇಹಿತನಾಗಿ?
ಕೇಳಿದೆ, ಅಲ್ಲ ಮಹೇಂದ್ರ, ತಪ್ಪಿನ ಅರಿವಾಗಿದೆ ಕಣೋ, ನಾವು ಹೋಗಿದ್ದ ದಾರಿನೇ ಸರಿ ಇರಲಿಲ್ಲ, ಈಗ ಇದು ಸರಿಯಾದ ದಾರಿ. ಅದರಿಂದ ಕೋಮುವಾದದಿಂದ ಯಾವ ರಾಜ್ಯಕ್ಕೂ ಒಳ್ಳೇದಿಲ್ಲ, ಅದು ಒಳ್ಳೇದಲ್ಲ ಅಂತ ನಾನು ಅವತ್ತೇಳಿ ಹೊರಗಡೆ ಬಂದಾಗ, ನೀ ಇಲ್ಲ ನೀನು ಕರೆಕ್ಟ್ ಮರೆ ಅಂತ. ಹಾಂ, ನಾನು ಹೇಳಿದೆ, ನಾನು ಅದಕ್ಕೆ ನಾನು ಬರೋದಿಲ್ಲ, ನಾನು ವಾಪಸ್ಸು ಹೋಗ್ತೀನಿ ಮಹೇಂದ್ರ.
ಪಕ್ಷ ಒಂದ್ ಪಕ್ಷದ ಪರವಾಗಿಲ್ಲ,
ಹಾಂ ಇಲ್ಲ ಅಂತ. ಆದರೆ ಅದನ್ನು ನನಗೆ ಹೇಳ್ದ ಮತ್ತೆ, ನಿನ್ನ ನಿರ್ಣಯ ಇದೆಯಲ್ಲ ನಿಂದು ಕರೆಕ್ಟ್ ಇದೆ ಕಣೋ, ನಾನು ಯಾವತ್ತೂ ತೀರ್ಮಾನ ಮಾಡಬೇಕಿತ್ತು, ಅದು ಭಾರಿ ಅನ್ಯಾಯ ಆಯಿತು ಅಂತ. ತಪ್ಪಿನ ಸಂಪೂರ್ಣವಾದಂಥ ಅರಿವಾಗಿರುತ್ತೆ ಅವನಿಗೆ. ಅರಿವು ಆದಮೇಲೆ ಅದೇ ಹೇಳಿದ್ನಲ್ಲ, ಒಂದು ಗಟ್ಟಿ ನಿಲುವು ಇದೆಯಲ್ಲ, ಅದರಲ್ಲಿ ಯಾವ ಕಾಂಪ್ರಮೈಸ್ ಇರಲಿಲ್ಲ ಅವನು. ಹೇಗೆ ಕೋಮುವಾದದ ಪರ ನಿಂತನೋ ಅಷ್ಟೇ ಅದು ವಿರುದ್ಧವಾಗಿ ನಿಂತ ನೋಡಿ ಅವನು ಲಾಸ್ಟಿಗೆ.
ಆದ್ರೆ ಅಷ್ಟು ಬೇಗನೆ ಹೊರಟೋಗ್ಬಿಟ್ರು.
ಹಾಂ, ಅವನಿದ್ದಿದ್ರೆ ಅವನ್ ಏನೇನು ಈಗ ರಾಜೇಂದ್ರ ಅವರು ಅವ್ರ ಭಾಷಣದಲ್ಲಿ ಇವತ್ತು ಹೇಳ್ತಾರೆ, ಮಡ್ಬೂರ್ ರಾಜೇಂದ್ರ ಅವ್ರು ಹೇಳ್ತಾರೆ, ಏನು ಹೇಳ್ತಾರೆ, ನೀವು ಮಾಡಿರೋ ತಪ್ಪುಗಳನ್ನ ನೀವೇ ಸರಿ ಮಾಡಬೇಕು ಅಂತ. ಮಹೇಂದ್ರ ಇಲ್ಲ ಇವತ್ತು, ಆದರೆ MJ Hegde ಅವರೇ ನೀವೇ ಸರಿ ಮಾಡಬೇಕು ಅಂತ. ಅದರ ಅರ್ಥ ನೋಡಿ ಎಂಥ ಬ್ಯೂಟಿಫುಲ್ ಆಗಿದೆ, ಎಂಥ ಮೆಸೇಜ್ ಹೊರಗಡೆ ಅಂದರೆ, ಸಮಾಜವನ್ನು ಕೆಟ್ಟ ದಾರಿಗೆ ತಗೊಂಡೋಗಿ ನೀವು ಹಾಳು ಮಾಡಿದ್ದೀರಿ, ಅದು ನಿಮ್ಮ ಕೈಲೇ ಇದೆ, ನಾವು ಹೇಳಿದ್ರೆ ಕೇಳಲ್ಲ ಜನ, ನೀವು ಹೇಳಬೇಕು ಅಂತ. ಅಲ್ಲಿ ಏನೇನು ಅನುಭವಗಳಾಗಿದ್ದಾವೆ, ಅಲ್ಲಿ ಏನೇನೋ ಆಗಿರ್ತಕ್ಕಂಥದ್ದನ್ನ ಬದಲಾವಣೆಗಳನ್ನ ಮಾಡ್ಬೇಕು ಸಮಾಜದಲ್ಲಿ, ಅಷ್ಟು ಕೆಲಸಗಳು ನಿಮ್ಮಿಂದ ಆಗಬೇಕು ಅಂತಾರೆ. ಎಂಥ ಒಳ್ಳೆ ವಿಚಾರ ನೋಡಿ. ಅದನ್ನ ಇವತ್ತು ಹೇಳ್ತಾರೆ, ನಾನು ತಪ್ಪು ಮಾಡಿದ್ರಿ, ನಿಮ್ಮ ತಪ್ಪುಗಳನ್ನ ನೀವು ಇವತ್ತು ಸರಿ ಮಾಡಿ. ಮಹೇಂದ್ರ ಇದ್ದಿದ್ರೆ ಇದೇ ಮಾತು ಹೇಳ್ತಿದ್ದೆ,
ಒಂದು ವೇಳೆ ಅವತ್ತು ಇವರ ಪಾಂಪ್ಲೆಂಟ್ ಹಚ್ಚಲಿಲ್ಲ ಅಂದ್ರೆ ಅವ್ರು ಗೆಲ್ತಿದ್ರು.
ಗೆಲ್ತಿರ್ಲಿಲ್ಲ, ಗೆಲುವಿನ ಹತ್ತತ್ರ ಹೋಗ್ತಿದ್ರು ಅವತ್ತು. ಅವರು ಜನತಾದಳದಿಂದ ನಿಂತಿದ್ರು, ಇವ್ರು BJP ಪರವಾಗಿ ಮಾಡಿದ್ರು. ನಂತರದಲ್ಲಿ ನೆಕ್ಸ್ಟ್ ಒಂದು ಚುನಾವಣೆಯಲ್ಲಿ ಪುನಃ ಮತ್ತೆ ರಾಜೇಂದ್ರ ಜೊತೆ ಬಂದರು ಮಹೇಂದ್ರ. ಚುನಾವಣೆಯಲ್ಲಿ ಬಂದು ಅವಾಗ ಸ್ವಲ್ಪ ಅವಾಗ ಇದು ಬಲಿಷ್ಠವಾಗಿ ಬೆಳೆದಾಗಿತ್ತು. ಯಾವುದು ಕೋಮುವಾದ ಇದೆಯಲ್ಲ ನಮ್ಮ ಜಿಲ್ಲೆನಲ್ಲೇ ಹೆಮ್ಮರವಾಗಿತ್ತು. ಆ ಹೆಮ್ಮರ ಮಾಡಿ ಸುಧೀರು ಇವರೆಲ್ಲ ಹೊರಗಡೆ ಬಂದರು. ಹೆಮ್ಮರ ಮಾಡಿ
ಮಹೇಂದ್ರ ಅವರ ಜೀವನ ನಿಮ್ಗೆ ಏನ್ ಅನ್ನಿಸ್ತು?
ಮಹೇಂದ್ರ ಅವರ ಜೀವನ ಹೋಟೆಲ್ ಫಸ್ಟಿನಿಂದ ಲಾಸ್ಟ್ವರೆಗೆ ಒಂದು ದುರಂತವಾಗಿ ಅಂತ್ಯ ಕಾಣ್ತು. ಅವನು ಇದ್ದಿದ್ರೆ ಈಗ ಅವನ ಇವಾಗ ಇದ್ದಿದ್ರೆ ಈ ಸಮಾಜದ ಒಂದು ಬದಲಾವಣೆಗೆ ಒಂದು ರಾಜ್ಯ ಮಟ್ಟದ ನಾಯಕತ್ವ ವಹಿಸ್ಕೊಂಡು ಒಳ್ಳೆ ಕೆಲಸ ಮಾಡ್ತಿದ್ದ ಅಂತ ಆ ಥರದ. ಮತ್ತೆ ಅವನೇನಾದ್ರೂ ಅಧಿಕಾರದ ಜೊತೆಗೆ ಹೋಗಬೇಕು ಅಂತ ಹೇಳಿ ಏನಾದ್ರು ಕಾಂಪ್ರಮೈಸಿಂಗ್ ನೇಚರ್ ಇದ್ದಿದ್ರೆ ಅವನಿಗೆ, ಅವನು ಎಲ್ಲೋ MP ಆಗಿ ಯಾವತ್ತೂ ಆಗಿರ್ತಿದ್ದ. ಹಂಗರ್ಸಲ್ಲ, ಆ ಥರ ಬೆಳೆದಿತ್ತು ಹಿಂದುತ್ವದ ಭದ್ರ ಬೂನಾದಿ ಹಾಕಿದ್ರು ಇವರು.